ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಲಾಂಗ್ ನಿಂದ ಕೇಕ್ ಕತ್ತರಿಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾನೆ ಇಲ್ಲೊಬ್ಬ ಪುಂಡ ಪುಡಾರಿ. ಇದ್ರ ಬಗ್ಗೆ ಈ ಒಂದು ವಿಡಿಯೋನ ಮಾಡಿ ಆ ಒಂದು ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಭಯದ ವಾತಾವರಣವನ್ನ ಈಗ ಈ ಯುವಕ ಸೃಷ್ಟಿ ಮಾಡಿದ್ದಾನೆ. ಲಾಂಗ್ ನಿಂದ ಕೇಕ್ ಕತ್ತರಿಸಿದ ಪುಡಾರಿ, ಲಾಂಗ್ ನಿಂದ ಕೇಕ್ ಕತ್ತರಿಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾನೆ ಈ ಯುವಕ. ಇದರ ಬಳಿಕ ವಿಡಿಯೋನ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾನೆ. ಗೌರಿಬಿದನೂರು ತಾಲೂಕಿನ ವೈಜಕೂರನಹಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಬೈಚೂರಿನಹಳ್ಳಿ ಬಳಿ ಘಟನೆ ನಡೆದಿದೆ. ರೌಡಿ ಸ್ಟೈಲ್ ನಲ್ಲಿ ಕುಮಾರ್ ಬರ್ತ್ಡೇ ಶೋಕಿಯನ್ನ ಮಾಡಿದ್ದಾನೆ. ಬರ್ತ್ಡೇ ಬಾಯ್ಗೆ ಕೇಕ್ ಬದಲು ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ಬರ್ತ್ಡೇ ಆಚರಿಸಿದಂತಹ ಅನಿಲ್ ಕುಮಾರ್ ಈಗ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗ್ತಾ ಇದೆ. ಇವರು ಮಾಡಿರುವಂತಹ ಸಾಧನೆಗಳು ಅಷ್ಟಿಷ್ಟಲ್ಲ. ಇವನು ಯಾವ ರೀತಿಯಾಗಿ ಸಾಧನೆ ಮಾಡಿದ್ದಾನೆ, ಲಾಂಗ್ ನಿಂದ ಕೇಕ್ ಕತ್ತರಿಸಿದ್ದಾನೆ ಈ ಯುವಕ. ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಲಾಂಗ್ ಮೂಲಕ ಕೇಕ್ ಕಟ್ ಮಾಡಿ ಒಳ್ಳೆ ನಾನು ರಾಜಾರೋಷವಾಗಿ ಬರ್ತ್ಡೇ ಅನ್ನ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾನೆ. ನಗಾಡಿಕೊಂಡು ಲಾಂಗ್ ಅನ್ನ ಹಿಡಿದುಕೊಂಡು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ಒಂದು ಸಮೀಪದ ಒಂದು ಹಳ್ಳಿಯಲ್ಲಿ ಘಟನೆ ನಡೆದಿದೆ. ರೌಡಿ ಸ್ಟೈಲ್ ನಲ್ಲಿ ಈ ಒಂದು ಯುವಕ ಏನಿದ್ದಾನೆ, ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಾ ಇರ್ಬೋದು. ಆ ಯುವಕ ಒಳ್ಳೆ ರಾಜಾರೋಷವಾಗಿ ನಗಾಡಿಕೊಂಡು ಕೇಕ್ ಅನ್ನ ಕಟ್ ಮಾಡ್ತಾ ಇದ್ದಾನೆ. ನಿಜವಾದ ರಿಯಲ್ ಒಂದು ಏನೋ ಆ ಕೈಯಲ್ಲಿ ಹಿಡ್ಕೊಂಡಿದ್ದಾನೆ, ಆ ಒಂದು ಅಸ್ತ್ರವನ್ನ ಹಿಡಿದುಕೊಂಡು ಲಾಂಗ್ ನಿಂದ ಕೇಕ್ ಅನ್ನ ಕಟ್ ಮಾಡಿದ್ದಾನೆ. ಯಾವ ರೀತಿಯಾಗಿ ಭಯದ ವಾತಾವರಣವನ್ನ ಅಲ್ಲಿ ಸೃಷ್ಟಿಸಿದ್ದಾನೆ ಅಂತ ನೋಡ್ತಾ ಇರ್ಬೋದು ನೀವು. ಅಲ್ಲಿರುವಂತಹ ಸುತ್ತಮುತ್ತಲು ಆ ಜನ ಏನಿದ್ದಾರೆ, ಆ ಜನಗಳು ಕೂಡ ಅವನಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ, ಚಪ್ಪಾಳೆ ತಟ್ಟುತ್ತಾ ಇದ್ದಾರೆ, ಅವನಿಗೆ ಕೇಕ್ ಈ ರೀತಿಯಾಗಿ ಕಟ್ ಮಾಡು ಅಂತ ಹೇಳ್ಕೊಡ್ತಾ ಇದ್ದಾರೆ, ಇಲ್ಲಿ ಇಡಿ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದ್ರೆ ಅವನು ದೇಶೋದ್ಧಾರ ಕೆಲಸವನ್ನ ಮಾಡ್ತಾ ಇದ್ದಾನೆ ಎಂಬುವ ರೀತಿಯಲ್ಲಿ ಆ ಯುವಕನಿಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಇಂಥವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ರೆ ನಮ್ಮ ಸುತ್ತಮುತ್ತಲಿನ ಸಮಾಜ ಯಾವ ಒಂದು ಮಟ್ಟಿಗೆ ಉದ್ಧಾರ ಆಗುತ್ತೆ ಅಂತ ನೋಡ್ಬೋದು ನೀವು. ಈ ರೀತಿಯಾಗಿ ಲಾಂಗ್ ಹಿಡಿದುಕೊಂಡು ಕೇಕ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದಾನೆ. ಹುಟ್ಟಿದ ದಿನವೇ ಇವನು ಈ ರೀತಿಯಾಗಿರುವಂತಹ ಒಂದು ಭಯೋತ್ಪಾದಕತೆಯನ್ನ ಹುಟ್ಟಿಸ್ತಾ ಇದ್ದಾನೆ. ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಈ ರೀತಿ ನಡೀತಾ ಇದ್ರೆ ಯಾರ್ ತಾನೇ ನೋಡ್ಕೊಂಡು ಸುಮ್ನಿರ್ತಾರೆ? ಪೊಲೀಸರು ಈಗ ಇವನ ಮೇಲೆ ಲಾಠಿ ಬಿಸಿಯನ್ನ ಇವನಿಗೆ ತೋರಿಸಿದ್ದಾರೆ, ಇವನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಯಾಕೆ ಇವನು ಈ ರೀತಿ ಮಾಡಿದ್ರು, ಯಾಕೆ ಹಿಂಗ್ ಮಾಡ್ದೆ ಅಂತ ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ದಾರೆ. ಏನಾಗಿದೆ ಅಲ್ಲಿ? ಇವನಿಗೆ ಯಾರಾದ್ರೂ ಒತ್ತಾಯದ ಮೇರೆಗೆ ಲಾಂಗ್ ಹಿಡಿದುಕೊಂಡು ಕೇಕ್ ಕತ್ತರಿಸು, ಇದು ಒಂದು ಸ್ಟೈಲು ಫ್ಯಾಷನ್ ಅಂತ ಹೇಳಿದ್ರ, ಅಥವಾ ಮತ್ತಿನ್ಯಾವುದೋ ರೀತಿ ಆಗಿರುವಂತಹ ಪ್ರೋತ್ಸಾಹವನ್ನ ತುಂಬಿ ಯುವಕನಿಗೆ ಕೇಕ್ ಕಟ್ ಮಾಡ್ಲಿಕ್ಕೆ ಹೇಳಿದ್ರ, ಅಥವಾ ತಾನೇ ತನ್ನ ಒಂದು ಸ್ಟೈಲ್ ಅನ್ನ ಬದಲಿಸ್ಕೊಂಡು ರೇಂಜು ನಾನ್ ರೌಡಿ ಅಂತ ತೋರಿಸ್ಕೋಬೇಕು ಅಂತ ಈ ಯುವಕ ಈ ರೀತಿಯಾಗಿ ಮಾಡದ್ನ? ಇದ್ರ ಬಗ್ಗೆ ಪೊಲೀಸರು ತನಿಖೆಯನ್ನೆಲ್ಲ ನಡೆಸ್ತಾ ಇದ್ದಾರೆ. ಇನ್ನು ತನಿಖೆ ವೇಳೆ ಈ ಯುವಕ ಏನೋ ತಪ್ಪಾಗಿದೆ ಅಂತ ಕೂಡ ಒಪ್ಕೊಂಡಿದ್ದಾನೆ. ರಾಜಾರೋಷವಾಗಿ ಊರಗ್ಲ ಕೇಕ್ ಇಟ್ಕೊಂಡ್ಬಿಟ್ಟು ರಾಜಾರೋಷವಾಗಿ ನಗಾಡ್ಕೊಂಡು ನಾನು ದೊಡ್ಡ ಸಮಾಜ ಸೇವೆ ಮಾಡ್ತಾ ಇದ್ದೀನೇನೋ, ಒಂದು ಸಮಾಜಕ್ಕೇನೋ ಕೊಡುಗೆ ಕೊಡ್ತಾ ಇದ್ದೀನಿ ಎಂಬ ರೀತಿಯಲ್ಲಿ ಒಳ್ಳೆ ಪೋಸ್ ಕೊಟ್ಟು ನಗಾಡ್ಕೊಂಡು ಫೋಟೋ ಪೋಸ್ ಕೊಟ್ಟು ವಿಡಿಯೋ ಮಾಡಿ ಆ ಒಂದು ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ. ವಿಡಿಯೋ ಮಾಡ್ದ ಮತ್ತೆ ತನ್ನ ಪಾಡಕ್ ತಾನು ಇಟ್ಕೊಂಡಿದ್ರೆ ಓಕೆ, ಅದನ್ನ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹರಿಬಿಟ್ಟಿದ್ದು ಭಯದ ವಾತಾವರಣವನ್ನ ಕೂಡ ಸೃಷ್ಟಿ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಭಯದ ವಾತಾವರಣವನ್ನ ಸೃಷ್ಟಿ ಮಾಡೋದೊಂದು ಕಡೆ ಆದ್ರೆ, ಇವನನ್ನ ನೋಡಿ ಇನ್ನೂ ಸಾವಿರಾರು ಜನ ಇದೇ ರೀತಿ ಮಾಡ್ತಾ ಹೋದ್ರೆ ಸಮಾಜದಲ್ಲಿ ಯಾವ ರೀತಿ ಭಯೋತ್ಪಾದನೆ ಹುಟ್ಟುಕೊಳ್ತೆ, ಇದ್ರ ಬಗ್ಗೆ ಕೂಡ ಅವನು ಯೋಚನೆ ಮಾಡ್ಬೇಕಿತ್ತು. ಆದ್ರೆ ಯಾವುದೇ ರೀತಿಯಾಗಿರುವಂತಹ ಯೋಚನೆಯನ್ನ ಅವನು ಮಾಡದೆ ತಾನು ಒಂದು ಒಳ್ಳೆ ಏನು ಸಮಾಜ ಒಂದು ಸೇವೆಯನ್ನ ಮಾಡ್ತಿದ್ದೀನಿ, ನಾನು ಏನೋ ಒಂದ್ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಿದ್ದೀನಿ ಎಂಬ ರೀತಿಯಲ್ಲಿ ಪೋಸ್ ಕೊಟ್ಕೊಂಡು ಒಳ್ಳೆ ನಗಾಡ್ಕೊಂಡು ಅವನು ತನ್ನ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡ್ಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಇವನು ತನ್ನ ಒಂದು ಸುತ್ತಮುತ್ತಲಿನ ಯಾರಿದ್ದಾರೆ ಅವರಿಗೆಲ್ಲ ಕೂಡ ಅವರೆಲ್ಲ ಕೂಡ ಇವನಿಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ. ಪ್ರೋತ್ಸಾಹ ಕೊಟ್ಟು ಒಂದಲ್ಲ ಎರಡು ಬಾರಿ ಅವನು ಕೇಕ್ ಅನ್ನ ಕತ್ತರಿಸಿದ್ದಾನೆ. ಒಂದು ಊರಗಲ ಕೇಕ್ ಇಟ್ಕೊಂಡು ಕಟ್ ಮಾಡ್ತಾ ಇದ್ದಾನೆ. ಊರಿನಲ್ಲಿ ಸಮಾಜದಲ್ಲಿ ಸುತ್ತಮುತ್ತಲ ಭಯವನ್ನ ಹುಟ್ಟಿಸುವಂತಹ ಒಂದು ಕೆಲಸವನ್ನ ಈ ಯುವಕ ಮಾಡಿದ್ದಾನೆ. ಇದರಿಂದಾಗಿ ಈಗ ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವನಿಗೀಗ ತನಿಖೆಗೆ ಒಳಪಡಿಸಿದ್ರು. ತನಿಖೆಯನ್ನ ಒಳಪಡಿಸ ಆದ್ಮೇಲೆ ಆತನಿಗೆ ಯಾಕೆ ಈ ರೀತಿ ಮಾಡ್ದೆ ಅಂತ ಕೆಲವು ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ. ಗೌರಿಬಿದನೂರು ವ್ಯಾಪ್ತಿಯಲ್ಲಿ ಪೊಲೀಸರು ಆತನನ್ನ ಬಂಧನಕ್ಕೆ ಒಳಪಡಿಸಿದ್ರು. ಅದಾದ ನಂತರ ಆತನನ್ನ ತನಿಖೆಗೆ ಒಳಪಡಿಸಿ ಅವನಿಗೆ ಯಾಕೆ ಈ ರೀತಿ ಮಾಡ್ದೆ ಹೀಗೆ ಎಲ್ಲ ಕೆಲವು ಪ್ರಶ್ನೆಯನ್ನ ಕೇಳಿ ವಿಚಾರಣೆಗೆ ಒಳಪಡಿಸಿ ಇದಾದ ನಂತರ ಕೂಡ ಏನೇನಾಯ್ತು ಎಂಬ ಡೀಟೇಲ್ಸ್ ಅನ್ನ ತೆಗೆದುಕೊಂಡು ಅವನಿಗೊಂದು ಬಾಂಡ್ ಪೇಪರ್ ಅನ್ನ ನೀಡಿ ಅವನಿಗೆ ಈ ರೀತಿ ಏನೇನಾಯ್ತು ಎಲ್ಲ ಬರೆಸ್ಕೊಂಡು ಇದರ ಒಂದು ಆಧಾರವನ್ನ ತೆಗೆದುಕೊಂಡು ಅವನನ್ನ ಈಗ ಮತ್ತೆ ಹೊರಬಿಡಲಾಗಿದೆ ಎಂಬ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾನಂದವರೊಂದಿಗೆ.